ನೋಡಿ ಫ್ರೆಂಡ್ಸ್, ಈ ತೇರು ಒಂದು ಕಡೆ ಹೋಗ್ತಾ ಇದೆ ಫ್ರೆಂಡ್ಸ್. ಇವಾಗ ಕರೆಕ್ಟ್ ಹನ್ನೊಂದು ಮೂವತ್ತು ಗಂಟೆಗೆ ಫುಲ್ ಬಿಸಿಲಲ್ಲಿ ಈ ತೇರು ಎಳೆಯುತ್ತೆ ಫ್ರೆಂಡ್ಸ್. ಇದು ಸೋಮೇಶ್ವರ ತೇರು ಫ್ರೆಂಡ್ಸ್. ಫುಲ್ ಬಿಸಿಲಲ್ಲಿ ಹೋಗುತ್ತೆ ಫ್ರೆಂಡ್ಸ್ ಅದು ತೇರು. ಕರೆಕ್ಟ್ ಹನ್ನೊಂದು ಮೂವತ್ತು ಗಂಟೆಗೆ ಫ್ರೆಂಡ್ಸ್. ಹೆಚ್ಚು ಹೆಚ್ಚು ಕಡಿಮೆ ಯಾವುದೂ ಆಗೋದೇ ಇಲ್ಲ ಫ್ರೆಂಡ್ಸ್. ಅದು ಫುಲ್ ಬಿಸಿಲಿರುತ್ತೆ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ವರೆಗೂ ಅಲ್ಲೊಂದು ದೇವಸ್ಥಾನ ಇದೆ, ಅಲ್ಲಿ ಹೋಗಿ ವಾಪಸ್ ಬರುತ್ತೆ ಫ್ರೆಂಡ್ಸ್. ಅದು ಜಾಸ್ತಿ ಬಿಸಿಲಿದೆ ಹಾಗೂ ಮಕ್ಕಳು ಇದ್ದಾರೆ ಅಂತ ನಾವು ಹೋಗಲಿಲ್ಲ ಫ್ರೆಂಡ್ಸ್, ಇಲ್ಲೇ ಇದ್ವಿ ನಾವು. ಎಲ್ಲ ಜನ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಆ ದೇವರ ಮಹಿಮೆನೇ ಹಾಗೆ ಅಲ್ವಾ ಫ್ರೆಂಡ್ಸ್. ನೋಡಿ, ತೇರು ಮತ್ತೆ ವಾಪಸ್ ಬಂತು ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದು ಇವಾಗ ತೇರು ಬಂತು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇವರು ನಮ್ಮ ಅಕ್ಕ ಮತ್ತು ಅಕ್ಕನ ಮಗಳು ಫ್ರೆಂಡ್ಸ್.
ನಿಂದರ್.
ಜಾತ್ರೆಯ ವಿಡಿಯೋ ಹೇಗಿದೆ ಅಂತ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ friends. Thank you, bye bye, keep watching.